ಹಾಯ್, ಹಲೋ, ನಮಸ್ತೆ, welcome to Navya Mithun YouTube channel. ಯಾರೆಲ್ಲ ಮೊದಲನೇ ಸತಿ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, Subscribe ಮಾಡಿ, ಶೇರ್ ಮಾಡಿ. ಇವತ್ತು ನಾವೆಲ್ಲಿ ಬಂದಿದ್ದೀವಿ ಅಂತ ಯೋಚಿಸ್ತಾ ಇದ್ದೀರಾ? ಇವತ್ತು ನಾವು ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಇವತ್ತು ನಾವು ಬರ್ತಿರೋ ಪ್ಲೇಸ್ ಸಿಗೆ ಗುಡ್ಡ. ಸೀಗೆ ಗುಡ್ಡಕ್ಕೆ ಮಾರ್ನಿಂಗಲ್ಲಿ ಸನ್ರೈಸ್ ನೋಡೋದಂದರೆ ಸೂಪರ್ ಆಗಿರುತ್ತೆ. ಯಾರೆಲ್ಲ ಹೋಗಿದ್ದೀರಾ ಸೀಗೆ ಗುಡ್ಡಕ್ಕೆ, ಒಂದು ಲೈಕ್ ಮಾಡಿ. ನಿಮಗೂ ಕೂಡ ಇಷ್ಟ ಆಗುತ್ತಾ ಅರ್ಲಿ ಮಾರ್ನಿಂಗ್ ಸನ್ರೈಸು ಇಲ್ಲ ಈವ್ನಿಂಗ್ ಸನ್ಸೆಟ್ನ ಆರಾಮಾಗಿ ಸೂಪರಾಗಿ ನೋಡ್ಬೋದು. ನಮ್ಮ ಮನೆಯವ್ರು ನೋಡಿರಲಿಲ್ಲ, ಫಸ್ಟ್ ಟೈಮು ಅವ್ರನ್ನೂ ಕರ್ಕೊಂಡು ಫುಲ್ ನಾನು, ನನ್ನ ತಂಗಿ, ಅವಳ ಫ್ರೆಂಡು ಎಲ್ಲರೂ ಕೂಡ ಹೋಗಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ ಕೂಡ. ಸೊ ಅರ್ಲಿ ಮಾರ್ನಿಂಗ್ ರೈಡ್ ಅಂದರೆ ಕೇಳಬೇಕಾ? ನೋಡ್ತಾ ಇದ್ದೀರಾ, ಪೂರ್ತಿ ಹಿಮ ಇತ್ತು. ಈ ಹಿಮದಲ್ಲಂತೂ ಇವ್ರುಗಳು ಹಿಡಿಯೋರೇ ಇಲ್ಲ, ಪೂರ್ತಿ ಡ್ಯಾನ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸೊ ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ವಿ, ತುಂಬಾ ಫ್ರೆಶ್ ಆಗಿತ್ತು ಮೈಂಡ್ ಕೂಡ, ಫುಲ್ಲು ಪಾಸಿಟಿವ್ ವೈಬ್ಸಲ್ಲಿ ಕೂಲಾಗಿ ಸೂಪರ್ ಆಗಿತ್ತು. ಅದ್ರ ಜೊತೆಗೆ ಇವರೆಲ್ಲ ನಾನು Vlog ಮಾಡ್ತಾ ಇದ್ದೆ ಅಂತ ಇವರು ಕೂಡ ವಾಯ್ಸ್ ಡಬ್ ಮಾಡಿಕೊಂಡು ರೇಗಿಸ್ತಾ ಇದ್ದರು. ಸೊ ನೋಡಿ ನೋಡಿ ನಾವಿರೋದು ಸೀಗೆ ಗುಡ್ಡದಲ್ಲಿ ಅಂತೆಲ್ಲ ರೇಗಿಸ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ಒಂಥರ ಜಾಲಿ ಟೈಮ್ ಅಂತಲೇ ಹೇಳ್ಬೋದು. ನೀವು ಕೂಡ ಅರ್ಲಿ ಮಾರ್ನಿಂಗ್ ಇದೇ ಥರ ಬೇರೆ ಪ್ಲೇಸಸ್ಗೆ ಹೋಗಿದ್ದೀರಾ? ಯಾವುದೆಲ್ಲ ಪ್ಲೇಸಸ್ಗೆ ಹೋಗಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ನೀವು ಯಾರು ಹೊಸದಾಗಿ ನೋಡ್ತಾರೆ, ದಯವಿಟ್ಟು Subscribe ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, Subscribe ಮಾಡಲ್ಲ. ಇದೊಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನನಗೋಸ್ಕರ ಒಂದು ಚಿಕ್ಕದಾಗಿ ಒಂದು ಲೈಕು, Subscribe ಮಾಡಿ. ನಾವೆಲ್ಲ ಫುಲ್ ಎಂಜಾಯ್ ಮಾಡಿದ್ಮೇಲೆ ಸನ್ರೈಸ್ ಅವತ್ತು ಆಗುತ್ತೆ ಅಂತ ಹೋದ್ವಿ. ಆ್ಯಕ್ಚುಲಾಗಿ ಅವತ್ತು ಸನ್ರೈಸೇ ಆಗಲಿಲ್ಲ, ಪೂರ್ತಿ ಮಳೆ ಮೋಡ ಆಗೋಗಿತ್ತು. ಹಾಗಾಗಿ ಸುಮ್ಮನೆ ಹೋಗಿ ಹೋಗಿದ್ದಾರೆ, ಇಲ್ಲಿ ಏನೂ ಇಲ್ಲ ಅಂದ್ಕೊಂಡು ವಾಪಸ್ ಬಂದ್ವಿ. ಈ ಸತಿ ಸನ್ರೈಸ್ ನೋಡೋಕೆ ನಿಮಗೆ ಭಾಗ್ಯ ಇಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳಿ ರೇಗಿಸ್ಕೊಂಡು ವಾಪಸ್ ಕರ್ಕೊಬಂದ್ವಿ. Because ಈ ಕಡೆ ಎಲ್ಲ ಮಳೆ ಜಾಸ್ತಿ, ಮಲೆನಾಡು ಸೈಡ್ ಅಲ್ವಾ, ಒಂದೊಂದು ಸತಿ ಜಾಸ್ತಿ ಮಳೆ ಇದ್ದಾಗ ಸನ್ರೈಸ್ ಎಲ್ಲಿಂದ ಆಗುತ್ತೆ? ಬೆಳಗ್ಗೆ ಎಲ್ಲ ಬರೀ ಮೋಡ ಇತ್ತು. ಆ್ಯಕ್ಚುಲಾಗಿ 7-8ಗೆಲ್ಲ ಸನ್ರೈಸ್ ಆಗುತ್ತೆ, ಇಲ್ಲಿಂದ ಕಾಣಿಸುತ್ತೆ. ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತ ನಾವು ಹೋದ್ವಿ. ಬಟ್ ಅನ್ಫಾರ್ಚುನೇಟ್ ಅವತ್ತು ಮಳೆ ಬಂದು ಬರೀ ಮೋಡನೇ ಆಗೋಯಿತು. ಅದಾದ ನಂತರ ನಾವು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು Tom bridge ಪ್ಲೇಸ್ಗೆ. ಇದು Tom bridge ಅಂತಲೇ ಫೇಮಸ್ ಈ ಜಾಗ. ಇದು ಚಿಕ್ಕದು ಒಂದು ಕಟ್ಟೆ, ಅದರಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಆ ಕಡೆ ಈ ಕಡೆ ಎಲ್ಲ ನೀರಿರುತ್ತೆ. ಸೊ ಇದು ಕೂಡ ನಮ್ಮ ಮನೆಯವ್ರ ಪ್ಲೇಸ್ ನೋಡಿರಲಿಲ್ಲ ಅಂತ ಅವ್ರಿಗೆ ತೋರ್ಸೋಕ್ಕೆ ಅಂತ ನಾವು ಕರ್ಕೊಂಡು ಹೋಗಿದ್ವಿ. ಸೊ ಈ ಪ್ಲೇಸ್ಗೆ ನೀವೆಲ್ಲ ಹೋಗಿದ್ದೀರಾ, ನೋಡಿದ್ದೀರಾ? ಇಲ್ಲಿ ಫೋಟೋಶೂಟ್ ಅಂತೂ ಸೂಪರಾಗಿ ನಡೆಯುತ್ತೆ, ತುಂಬ ಜನ ಫೋಟೋಶೂಟ್ ಮಾಡ್ಕೋತಾ ಇರ್ತಾರೆ, ಚೆನ್ನಾಗಿರುತ್ತೆ. ನಾವು ಕೂಡ ಅಲ್ಲಿ ಹೋಗಿ ಎಲ್ಲ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಎಂಜಾಯ್ ಮಾಡಿಕೊಂಡು ವಾಪಸ್ಸು ಹಾಸನಿಗೆ ಬಂದ್ವಿ. ಈ Tom ಬ್ರಿಡ್ಜಲ್ಲಿ ತುಂಬ ಉದ್ದ ಇದೆ. ಈ ಕಡೆಯಿಂದ ಆ ಕಡೆ ನೀರೇನು ನೋಡ್ತಾ ಇದ್ದೀರಾ, ಅಲ್ಲಿ ತನಕ ಪೂರ್ತಿ ಇದೆ ಬ್ರಿಡ್ಜು. ಸೊ ನಾವು ಎಷ್ಟು ದೂರ ಅಷ್ಟು ದೂರ ನಡ್ಕೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಾ ಮೇಲ್ಗಡೆ ಮೋಡ, ಈಗ ಲೈಟಾಗಿ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ. ನಾವಲ್ಲಿ ಸೀಗೆ ಗುಡ್ಡದಲ್ಲಿ ಕಾದ್ವಿ, ಅಲ್ಲಿ ಬರಲಿಲ್ಲ ಬಿಸಿಲು, ಇಲ್ಲಿ ಸ್ವಲ್ಪ ಲೈಟಾಗಿ ಬಿಸಿಲು ಬಂತು. ಅದೆಲ್ಲ ನೋಡಿಕೊಂಡು ಕೆಳಗಡೆ ಮೇಲಿಂದ ಕೆಳಗೆ ನೋಡಿದಾಗ ಭಯ ಆಗ್ತಿತ್ತು. ಹಾಗೆ ಅದರಲ್ಲಿ ಒಂದು ಚಿಕ್ಕ ಆಮೆ ಕೂಡ ಇತ್ತು. ಆ ಆಮೆ ಕೂಡ ನಾವು ನೋಡಿದ್ವಿ, ಎಂಜಾಯ್ ಮಾಡಿದ್ವಿ. ಆ ಉದ್ದ ಇರೋ Tom ಬ್ರಿಡ್ಜಲ್ಲಿ ಇವರೆಲ್ಲ ಅರ್ಧ ದಾರಿ ಹೋದರು, ಆಮೇಲೆ ಆಗ್ತಿಲ್ಲ ನಡೆಯೋಕ್ಕೆ ಅಂತೆಲ್ಲ ವಾಪಸ್ ಕೂಡ ಬಂದರು. ಸೊ ನೀವು ಕೂಡ ಇದೇ ಥರ ಬ್ರಿಡ್ಜೆಲ್ಲ ಹತ್ತಿದ್ದೀರಾ? ನೀವು ಕೂಡ ಹಾಸನಲ್ಲಿ Tom ಬ್ರಿಡ್ಜ್ ನೋಡಿದ್ದೀರಾ? ನೋಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಬಂದಾಗ ಮರೀದೇ ಇದ್ದಂಗೆ ಹೋಗಿ ಬನ್ನಿ, ಚೆನ್ನಾಗಿರುತ್ತೆ. ಪೀಸ್ ಆಫ್ ಮೈಂಡು, ಫುಲ್ಲು ಖಾಲಿ ಜಾಗ, ಆರಾಮಾಗಿ ಎಂಜಾಯ್ ಮಾಡ್ಬೋದು. ಸೊ ಇದಾಗಿತ್ತು one a day in my life ಅನ್ನೋದು. ಸೊ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Support ಮಾಡಿ. ಹಾಗೆ ಇದೇ ರೀತಿ ಹೊಸ ಹೊಸ ಪ್ಲೇಸಸ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಹೊಸ ವೀಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. Love you, take care, bye.